Hello everyone, welcome back to my channel. ಇವತ್ತು ಮನೆಯಲ್ಲೆಲ್ಲ ಗೌಜಿರ್ತದಲ್ಲ ನೋಡಿ, ನನ್ನ ಕಿಚನ್ ನೋಡಿ ಎಷ್ಟು ಮೆಸ್ಸಿ ಆಗಿದೆ ಅಂತ, ತ್ರಾಸಿ ಉಂಟು. ಹಾಗೆ ನಾನೆಲ್ಲ ಕೆಲಸ ಎಲ್ಲ ಮಾಡ್ತಿದ್ದೇನೆ. ಸೊ ನನಗೆ ವ್ಲಾಗ್ ಮಾಡಬೇಕಂತೇಳಿ ಉಂಟು, ಆದರೆ ಈ ಕೆಲಸದ ನಡುವಲ್ಲಿ ಆಗ್ತಾನೇ ಇಲ್ಲ, ಎಂತ ಮಾಡೋದಂತ ಗೊತ್ತಿಲ್ಲ. ಸ್ವಲ್ಪ ಸ್ವಲ್ಪ ತೋರಿಸ್ತೇನೆ ನಾನು ಹೇಗೆ ಕೆಲಸ ಮಾಡ್ತೇನೆ, ಎಂತ ಮಾಡ್ತೇನೆ ಅಂತ. ಓಕೆ,
Sometimes I felt weak, I can't move my feet, but now I run miles away.
Tata Tata Tata. ಒಂದು ದಿವಸ ನಾನು ಫ್ರಿಜ್ ಆರ್ಗನೈಸೇಷನ್ದೇ ಒಂದು ಸಪ್ರೇಟ್ ವ್ಲಾಗ್ ಮಾಡಬೇಕಂತೇಳಿ ಇದ್ದೇನೆ. ಮತ್ತು ಮತ್ತು ಕಿಚನ್ ಆರ್ಗನೈಸೇಷನ್ ನನ್ನಿಂದ ಆಗಲಿಕ್ಕಿಲ್ಲ. ಗೈಸ್, ಇಲ್ಲಿ ನೋಡಿ ನಾನು mutton sukka ಮಾಡ್ತಿದ್ದೇನೆ. ಅದು ಫಸ್ಟ್ ಟೈಮ್. ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಿದ್ದೇನೆ, ಯಾಕೆಂದರೆ ಇದರಲ್ಲಿ ಮಾಡಿದರೆ ತುಂಬ ಟೇಸ್ಟ್ ಆಗ್ತದಲ್ಲ ಅದಕ್ಕೆ. ಸೊ ನಾವು mutton sukka ಮಾಡೋದು ಫಸ್ಟ್ ಟೈಮ್ ಇದು. ಯಾವತ್ತು ಅತ್ತೆ ಮಾಡ್ತಿದ್ರು, ಈಗ ನಾನೇ ಮಾಡ್ತಿದ್ದೀನಿ. ನೋಡುವ ಹೇಗೆ ಆಗ್ತದಂತ. ಇಲ್ಲಿ ಮಟನನ್ನು ನಾನು ಕುಕ್ಕರಲ್ಲಿ ಒಂದು ಏಯ್ಟ್ ವಿಸಿಲ್ ಇಟ್ಟು ಬೇಯಿಸಿದ್ದೇನೆ. ಅಂದರೆ ಅದಕ್ಕೆ ನೀರುಳ್ಳಿ, ಟೊಮೆಟೊ, ಶುಂಠಿ ಮತ್ತು ಉಪ್ಪು ಎಲ್ಲ ಹಾಕಿ ಬೇಯಿಸಿಟ್ಟಿದ್ದೇನೆ. ಮತ್ತು ಸುಕ್ಕದ್ದು ಮಸಾಲ ಇದು ನಾನು ಚಿಕನ್ ಸುಕ್ಕಕ್ಕೆ ಹೇಗೆ ಮಾಡ್ತೇವೆ ಮಸಾಲ ಹಾಗೆಯೇ ಮಸಾಲ ರೆಡಿ ಮಾಡಿಟ್ಟಿದ್ದೇನೆ.
Mutton sukka ರೆಡಿಯಾಗಿದೆ. ಇನ್ನು ಟೇಸ್ಟ್ ಮಾಡಿ ನೋಡುವ. ಗೈಸ್ ನೋಡಿ ನನ್ನ ಅವಸ್ಥೆ. ಎಲ್ಲ ಕೆಲಸ ಆದ ಮೇಲೆ ತುಂಬ ಟಯರ್ಡಾಗಿ ಕಾಣ್ತುಂಟು. ಈಗ ಮಟನ್ ಕರಿ ಮಾಡಿದ್ದೇನಲ್ಲ, ಹಬ್ಬಿಗೆ ಒಮ್ಮೆ ಕೊಟ್ಟು ರನ್ ಇಲ್ಲಿ. ಗೈಸ್, ಇವರ ಅಮ್ಮ ಅಂದರೆ ನನ್ನ ಅತ್ತೆ ಮಟನ್ ಕರಿ ತುಂಬ ಚೆಂದ ಮಾಡ್ತಾರೆ. ಮಟನ್ ಕರಿ ಆಗಿದೆ, ಮತ್ತು ಕ್ರ್ಯಾಬ್ ಸುಕ್ಕ ಆಗಿದೆ, ದೊಡ್ಡ ದೊಡ್ಡ ಕ್ರ್ಯಾಬ್ ಮೊನ್ನೆ ದಕ್ಕೆಯಿಂದ ತಂದದ್ದು, ಬಂದರಿಂದ ತಂದದ್ದು. ಮತ್ತು mutton sukka ಆಗಿದೆ. ಈಗ ಏನಂದರೆ ಎಲ್ಲಿ ಉಂಟು ಏನಂದರೆ ನನ್ನ ಅತ್ತೆ ತುಂಬ ಟೇಸ್ಟಿ ಮಾಡ್ತಾರೆ mutton sukka. ನಾನು ಇಷ್ಟರವರೆಗೆ ನಾನು ಟ್ರೈ ಮಾಡಲಿಲ್ಲ, ಅವ್ರು ಮಾಡೋದನ್ನು ನೋಡ್ತಾ ಇದ್ದೆ, ಆದರೆ ನಾನು ಮಾಡಲಿಲ್ಲ. ಇದು ಫಸ್ಟ್ ಟೈಮ್ ನಾನು ಮಾಡೋದು ಮಾಡಿದ್ದು. ಹಾಗೆ ಹಬ್ಬಿ ಹತ್ರ ಹಬ್ಬಿಗೆ ತುಂಬ ಇಷ್ಟ ಅಲ್ಲ ಮಟನ್ ಅಂತ, ಮಟನ್ ಅಂದರೆ. ಹಾಗೆ ಹಬ್ಬಿ ಹೋಗಲಿಕ್ಕೆ ರೆಡಿಯಾಗಿದ್ದಾರೆ ಕೆಲಸಕ್ಕೆ. ಈಗ ಅವರ ಹತ್ರ ಕೇಳುವ ಟೇಸ್ಟ್, ಅವರಿಗೆ ಸ್ವಲ್ಪ ಕೊಟ್ಟು ಟೇಸ್ಟ್ ನೋಡಲಿಕ್ಕೆ ಹೇಳುವ. ಇಲ್ಲಿ ನಿಮ್ಮ ಅಮ್ಮ ಮಾಡಿದಾಗೆ ಆಗಿದೆ ನೋಡಿ. ಒಂದು ಸ್ವಲ್ಪ ತಟ್ಟೆಯಲ್ಲಿ ಹಾಕಿ ಕೊಡ್ತಾ ಇದ್ದೇನೆ, ನೋಡುವ ರಿಯಾಕ್ಷನ್.
ಒಳ್ಳೆಯಾಗಿದೆ.
ಇಲ್ಲ, ಅಷ್ಟೇನು ಒಳ್ಳೆಯದಾಗಲಿಲ್ಲ, ನಿಮ್ಮ ಅಮ್ಮ ಮಾಡುವಾಗೆ ಆಗಲಿಲ್ಲ.
ಹ್ಞೂ, ಒಳ್ಳೆಯಾಗಿದೆ. ಒಳ್ಳೆಯಾಗಿದೆ.
ಇಜ್ಜಿ ಅಂತ ಒಂಥರ ಒಂತ ಟೇಸ್ಟ್ ಚೇಂಜ್ ಆಗ್ತುಂಡು ಆಯ್ತಾ, ಶೋಕತ್ತುಂಡು ಮತ್ತು ಅಂತ ಟೇಸ್ಟ್ ಚೇಂಜ್ ಆಗ್ತುಂಡು.
ಹ್ಞೂ, ಓಕೆ, ಸೂಪರ್
ಓಕೆ ಒಳ್ಳೆಯದಾಗಿದೆ ಅಂತೇಳಿ ಈಗ ಓಕೆ ಅಂತೆ.
ಸೂಪರ್.
ಹ್ಞೂ ಮಟನಿಗೆ ಮಟನ್ದೇ ಟೇಸ್ಟ್ ಸಾಕಾಗ್ತದೆ ಅಲ್ಲ.
ಹ್ಞೂ,
ನಾವೆಂತ ಮಾಡ್ಬೇಕಂತಿರ್ಲಿಲ್ಲ, ಖಾಲಿ ಕುಕ್ಕರಲ್ಲಿ ಬೇಯುವಾಗನೇ ಅದರದ್ದೊಂದು ಟೇಸ್ಟ್ ಬಂದಾಯ್ತು. ಮತ್ತು mosarukudike ಅಲ್ಲ, ಹಾಗೆ ಹೋಗ್ಲಿಕ್ಕೆ ಎಲ್ಲಿಗಿಲ್ಲ ನಮಗೆ ಸಿಟಿಗೆ ರೌಂಡ್ಸ್.
ಎಲ್ಲಿಗೆ ಸಹ ಇಲ್ಲ.
ಹಾಂ, ಎಲ್ಲಿಗಿಲ್ಲ ಎಂಬ mosarukudike ನೋಡಲಿಕ್ಕೆ
ಹ್ಞೂ, ಇಲ್ಲ. mosarukudike ನೋಡಲಿಕ್ಕೆ ವರ್ಷದ ಅದೇ ಅಲ್ಲ ನೋಡೋದು ಯಾವಾಗಲೂ.
ಮಕ್ಕಳಿಗೆಲ್ಲ ತೋರಿಸುವ ಸ್ವಲ್ಪ ಒಂದು ರೌಂಡ್ ಆದರೂ ಹೋಗಿ ಬರುವ.
ಹ್ಞೂ, ಆಯ್ತು ನೋಡುವ. ಆಯ್ತು, ಹೋಗುವ
ಹಾಂ ಆಯಿತಾ.
ಹೋಗುವ.
ಮತ್ತೊಮ್ಮೆ ಅಮ್ಮನ ಮನೆಗೆ ಸಹ ಹೋಗಿ ಬರಬೇಕು. ಅಲ್ಲಿ ಮಾವ ಆಂಟಿ ಅಜ್ಜಿ ಎಲ್ಲ ಬರ್ತಾರ ಅಂತ ಇವತ್ತು ಉಪ್ಪಳದಿಂದ. ಐಬ್ರೋ ಶೇಪ್ ಸಹ ಆಗಲಿಲ್ಲ ಗೈಸ್, ಟೈಮೇ ಸಿಗುವುದಿಲ್ಲ ಐಬ್ರೋ ಶೇಪ್ ಎಲ್ಲ ಮಾಡಲಿಕ್ಕೆ, ಪಾರ್ಲರಿಗೆ ಹೋಗಲಿಕ್ಕೆ. ಅದೆಲ್ಲ ಮೊದಲಾಯಿತು, ಒಳ್ಳೆ ಟೈಮ್ ಇರ್ತಿತ್ತು. ಈಗ ಬೇಬೀಸ್ ಎಲ್ಲ ಆದ ಮೇಲೆ ಫುಲ್ ಆನ್ ಡ್ಯೂಟಿ. ಬಾಯ್ ಅಬ್ಬಿ.
ಗಾಯ್ಸ್, ನಮ್ಮದು ಊಟ ಎಲ್ಲ ಮಾಡಿ ಆಯಿತು. ಈಗ ರಿದ್ದು ಸ್ಕೂಲಿಗೆ ಹೋಗಿದ್ದಾಳೆ, ಹಾಗೆ ಅವಳು ಬರುವ ಟೈಮ್ ಆಯಿತು. ಅವಳನ್ನೊಂದು ಅವಳನ್ನೊಂದು ಕರ್ಕೊಂಡು ಬರುವ. ಇಲ್ಲಿ ತನಕ ನಮ್ಮ ಮನೆ ಹತ್ತಿರ ತನಕ ವ್ಯಾನ್ ಬರ್ತದೆ, ಸ್ಕೂಲ್ ವ್ಯಾನ್ ಬರ್ತದೆ. ಹಾಗೆ ಒಂದು ಗೇಟ್ ತನಕ ಹೋದರೆ ಸಾಕು. ತಮ್ಮ ಆಗದಿಂದ ಕಾಯ್ತಿದ್ದಾನೆ, ಅಕ್ಕ ಯಾವಾಗ ಬರ್ತಾಳೆ ಅಂತ. ಅವಳು ಸ್ಕೂಲ್ ಹೋದ ಮೇಲೆ ಇವನಿಗೆ ತುಂಬ ಬೋರ್ ಆಗ್ತದೆ, ಆಡಲಿಕ್ಕೆ ಯಾರು ಇರುವುದಿಲ್ಲಲ್ಲ. ಹಾಗೆ ನನ್ನ ತಲೆ ತಿಂತಾ ಇರ್ತಾನೆ. ಮಿಮ್ಮಿಂದಪ್ಪ ಸ್ಲ್ಯಾಪಿನ ಮೇಲೆ ಒಂದು ಸಣ್ಣ ಬಕೆಟಲ್ಲಿ ಮೀನು ಉಂಟು, ಫಿಶ್ ಉಂಟು. ಹಾಗೆ ಅದನ್ನು ನೋಡುವ ಅಂತ ಹೇಳುದು ಅವನು, ಮಿಮ್ಮಿ ಅಂತ. ಅಕ್ಕ ಬರಲಿಕ್ಕೆ ಆಯ್ತು, ಅಕ್ಕ ಬನ್ನಿಪ್ಪ ಅಕ್ಕ. ಹಾಂ ಮಿಮ್ಮಿ ಪಿನ್ನ ನೋಕ ಅಕ್ಕ ಎಡೆ ಎನ್ನಿ. ಹಾಂ ತಾತ ಪೋಯಿನಿ. ಬಾಯ್ ಅಕ್ಕ ಬಾಯ್.
ಬಾಯ್.
ರಿದ್ದಿ ಬಂದ್ಲು ಸ್ಕೂಲಿಂದ. ಫಸ್ಟ್ ಬಂದ ಬಂದ ತಕ್ಷಣ ಅಕ್ಕನಿಗೆ ಒಂದು ಹಗ್ಗ ಕೊಡ್ಲಿಕ್ಕುಂಟು, ಅದಕ್ಕೆ ಅವನು ಕಾಯೋದು. ನೋಡಿ ನೋಡಿ ನೋಡಿ. ಎದ್ದು ಬಾಬಾ, ಸ್ಕೂಲಲ್ಲಿ ಏನೆಲ್ಲ ಮಾಡಿದ್ರಿ? ಹಾಂ,
ಓದಿ.
ರೀಡಿಂಗ್ ಮಾಡಿದ, ಮತ್ತೆ
ರೈಟಿಂಗ್.
ಹೋಮ್ವರ್ಕ್ ಕೊಟ್ಟಿದ್ದಾರಾ? ಡಿಕ್ಟೇಷನ್ ಇತ್ತಾ? ಗುಡ್ ಮಾಡಿದ್ದೀರಾ? ಹಾಂ
ಸ್ಕೂಲಲ್ಲಿ ಡ್ಯಾನ್ಸ್ ಇತ್ತು, ಫುಲ್ ಡ್ಯಾನ್ಸ್, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್.
ಹಾಂ, ಹೌದಾ? ನಿಮಗೆ ಇತ್ತಾ ಡ್ಯಾನ್ಸ್? ಇಲ್ಲ ಇಲ್ಲ. ಆಯ್ತು, ನೀವು ಫ್ರೆಶ್ ಆಗಿ ಬನ್ನಿ ಹಂಗೆ.
ಓಕೆ.
ಗಾಯ್ಸ್ ನೋಡಿ, ಇಲ್ಲಿ ಸಂಜೆ ಆಗಿದೆ. ನಾವು ಪ್ರೊಸೆಷನ್ ಎಲ್ಲ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ, ಮಕ್ಕಳನ್ನೆಲ್ಲ ಕರ್ಕೊಂಡು. ಮನೆ ಮನೆಗೆ ಹೋಗಲಿಕ್ಕೆ ಆಗಲಿಲ್ಲ ನನಗೆ ಇವತ್ತು.
ಇದು ಎಂತ?
ಓಲೆ ಬೆಲ್ಲ.
ಓಲೆ ಬೆಲ್ಲ ಉಂಟು.
ಓಲೆ ಪೂರ ಕಟ್ಟುತ್ತೀನಿ.
ಓಲೆ, ಹಾಂ, ಬೆಲ್ಲ ಇಜ್ಜಿ, ಖಾಲಿ ಓಲೆ.
ಬೆಲ್ಲ ಇಜ್ಜಿ, ಓಲೆ ಮಾತ್ರ.
ಓ ಆಯ್ತು, ಅಶೋಕ್ ನಗರದ ಇಷ್ಟೇ ಚಟ್ಟಿಲು. ಓಕೆ ಗೈಸ್, ಇನ್ನು ನಾವು ಸ್ವಲ್ಪ ಪ್ರೊಸೆಷನ್ ಎಲ್ಲ ನೋಡಿ ಬಂದು ಮತ್ತು ಮನೆಗೆ ಹೋಗೋದು. ಸೊ ಇವತ್ತಿದ್ದು ವ್ಲಾಗ್ ಇಷ್ಟೇ. ನೀವು ಎಂಜಾಯ್ ಮಾಡಿದ್ದೀರಾ ಅಂತ ನೆನೆಸಿದ್ದೇನೆ ನನ್ನ ವ್ಲಾಗ್ ನೋಡಿ. ಸೊ ಇನ್ನೂ ಸಹ ವ್ಲಾಗ್ ಮಾಡ್ತಾ ಇರ್ತೇನೆ, ಆದರೆ ಸ್ವಲ್ಪ ಟೈಮ್ ಆಗ್ತದೆ ನನಗೆ ಎಡಿಟಿಂಗ್ ಮಾಡಿ ಹಾಕಲಿಕ್ಕೆಲ್ಲ, ಅಷ್ಟು ಟೈಮ್ ಇಲ್ಲ ನನಗೆ ಡೈಲಿ ವ್ಲಾಗ್ ಮಾಡಲಿಕ್ಕೆ. ಸೊ ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye.